ಆಗ್ಲಿವ, ನಿನ್ನ ಕನಸೆಲ್ಲ ನೆನಸಾಗಲಿ.
ಏನು ಕೆಲಸ ಮಾಡಿ ಇಷ್ಟೊತ್ತು? ಬರೀ ಟ್ಯಾಕ್ಟ್ರ್ ತೊಗೊಂಡು ಅಡ್ಡಾಡಕತ್ತೇನು?
ನಿಮ್ಮ ಕಣ್ಣು ಮುಂದೆ ನೋಡ್ರಿ ಇಲ್ಲಿ, ಅಷ್ಟೆಲ್ಲ ಉಳ್ಳಾಗಡ್ಡಿ ನಾನೇ ತಂದಾಕೀನಿ.
ಹ್ಞೂ ಸರಿ, ಊಟ ಮಾಡಿದಿ?
ಮಾಡ್ಬೇಕ್ರಿ, ಇನ್ಮೆ ಮಾಡ್ತೀನಿ.
ಟೈಮ್ ಆಗೈತಿ, ಊಟ ಮಾಡಬೇಕಲ್ಲ. ಊಟ ಕೇಳಿದ್ರೆ ಆ ಕಡೆ ಯಾಕೆ ನೋಡಾಕತ್ತಿ?
ನಮ್ಮ ತಂಗಿ ಇಷ್ಟೊತ್ತಿಗೆ ಬುತ್ತಿ ತರಕಿದ್ಲು, ಯಾಕೆ ತಂದಿಲ್ಲ? ಆಕೆ ತಂದ್ಮ್ಯಾಗ ಊಟ ಮಾಡ್ತೀನಿ ರೀ.
ಅಷ್ಟು ದೂರಿಂದ ಬುತ್ತಿ ತಂದು ಕೊಡ್ತಾಳೆ ನಿನಗೆ?
ಹ್ಞೂ ರೀ, ಮತ್ತೆ ದಿನ ಆಕಿನ ಬುತ್ತಿ ತಂದು ಕೊಟ್ಟಾಗ ನಾವು ಊಟ ಮಾಡ್ತೀವಿ. ಬರ್ಬೋದು ಇನ್ನೇನು, ಯಾಕೆ ತಡ ಮಾಡ್ಯಾ?
ಆಕಿ ಬರೋದು ತಡ ಆಕತ್ತೆ ನೋಡು. ನಮ್ಮ ಅಣ್ಣಾಗ ಬುತ್ತಿ ತೊಗೊಂಬಂದಿನಿ, ಊಟ ಮಾಡ್ತಿ?
ಅದು ಎಷ್ಟೋ ತಡ ಆಗಲ್ರಿ. ನಮ್ಮ ತಂಗಿ ಬುತ್ತಿ ತೊಗೊಂಬಂದ್ಮ್ಯಾಗು ಬುತ್ತಿ ಕೈಯಾಗಿದ್ರು ನಿಮ್ಮ ಅಣ್ಣಾರು ಊಟ ಮಾಡಿದ ಮ್ಯಾಗೆ ನಾವೆಲ್ಲ ಆಳುಗಳು ಊಟ ಮಾಡ್ಬೇಕು. ಅದು ಪದ್ಧತಿನ ಹಂಗೈತಿ.
ಅಲ್ಲೋ, ಅವ ಖಾಲಿ ಇರ್ತಾನ, ನೀನು ಕೆಲಸ ಮಾಡಿರ್ತಿ, ನೀನು ಊಟ ಮಾಡಬೇಕಲ್ಲ.
ಕೆಲಸ ಮಾಡೋದು ಎದ್ರ ಸಲುವಾಗಿ? ಹೊಟ್ಟೆ ಸಲುವಾಗಿ. ನಿಮ್ಮ ಅಣ್ಣಾರು ಉಣ್ಣಕ್ಕಿಂತ ಮೊದಲು ನಾವೇನಾರ ಊಟ ಮಾಡಿದೇವು ಅಂದ್ರೆ ನಾಳೆ ನಿಮ್ಮ ಹೊಲ ನಮ್ಮ ಕೆಲಸ ಇರೋದಿಲ್ಲ. ದಿನ ರೊಡಿನ ಬಿದ್ದದ್ರಿ, ಎಷ್ಟು ಹಸಿವಾದರೂ ಹ್ಞೂ ತಡ್ಕೋಬೇಕು. ಬರ್ತಾ ತಂಗಿ, ನಿಮ್ಮ ಅಣ್ಣಾರು ಊಟ ಮುಗಿಲಿ ಊಟ ಮಾಡ್ತೀವಿ.
ಇವತ್ತಿನಿಂದ ಹಂಗಾಗ್ಬಾರ್ದು, ನೀವು ಟೈಮಿಂಗ್ ಟೈಮಿಗೆ ಊಟ ಮಾಡಬೇಕು.
ಎಂದ್ರ ಒಂದಿನ ಹೊಲಕ್ಕೆ ಬರೋರು. ಹ್ಞೂ ಇಲ್ಲಿ ನಡೀದೆಲ್ಲ ನಿಮ್ಗೆ ಕತೆ ಮಾಡಿ ಹೇಳೋದಾಗೋದಿಲ್ಲ. ಹಸಿವಾದಾಗ ಊಟ ಮಾಡ್ತೀವಿ, ಬುತ್ತಿ ಬಂದ್ಮ್ಯಾಗ ಊಟ ಮಾಡ್ತೀವಿ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಅಣ್ಣಾರು ಊಟ ಆದ್ಮ್ಯಾಗ ಊಟ ಮಾಡ್ತೀವಿ ರೀ.
ಮತ್ತೆ ಅದ ಅಂತೀಯಲ್ಲ.
ಊಟ ಮಾಡ್ತೀವಿ ರೀ, ಬುತ್ತಿ ಬಂದು.
ಮೈಲಾರಿ, ನಂದು ಊಟ ಆಯ್ತು, ಎಲ್ಲರೂ ಊಟ ಮಾಡ್ರಿ.
ಅಣ್ಣ, ಟೈಮ್ ಎಷ್ಟಾಗೈತೆ ನೋಡು. ನಿಂದು ಊಟ ಆದ್ಮೇಲೆ ಅವ್ರು ಊಟ ಮಾಡ್ಬೇಕೇನ?
ಏನು ಆಗ್ಬಾರ್ದು ಟೈಮ್ ಆಗೈತ್ವಾ, ದಿನ ಕೆಲಸ ಮಾಡಿ ಊಟ ಮಾಡಿದ್ರೆ ರೂಢ ಆಯ್ತಳ ಅವ್ರಿಗೆ.
ಹೋಗ್ರಿ, ಈಗಾದ್ರೂ ಊಟ ಮಾಡೋಗ್ರಿ.
ಏಯ್, ಹೇಳಿದ ಕೆಲಸ ಆದತ್ತಿಲ್ಲ, ಯಾಕನೇನು ಮಾರಿ ನೋಡ್ತಿ, ಎಂದೂ ನೋಡೇ ಇಲ್ಲನ?
ಅಣ್ಣ,
ಏ ಸುಮ್ ಕುಂದ್ರವಾ. ಏಯ್ ಹೋಗ್ಲಿ, ಊಟ ಮಾಡ ಹೋಗ.
ಈ ರೀತಿ ಅವ್ರಿಗೆ ಸಿಟಿಗೆ ಸಿಟಿಗೆ ಮಾಡಿದ್ರೆ ಯಾರು ಕೆಲ್ಸಕ್ಕೆ ಬರ್ತಾರ?
ರಾಣಿ, ನನ್ನ ರೂಲ್ಸ ಹಂಗದಾವು, ಅವ್ರು ಹಂಗದಾರ, ನೀ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ.
ಯಾರು ನೀನು?
ನಮ್ಮ ಮೈಲಾರಿ ಅವ್ರ ತಂಗಿ ಅವ್ರಿಗೆ ಬುತ್ತಿ ಕೊಡಕ್ಕೆ ಹೊಂಟೀನಿ.
ಹ್ಞೂ, ಇಷ್ಟೊತ್ತಿಗೆ ಬುತ್ತಿ ತಂದು ಕೊಡೋದು?
ಅಕ್ಕ ತಡ ಆತ ಒಂದು ಸ್ವಲ್ಪ ಬರೋದು. ನಮ್ಮ ಅಣ್ಣ ಎಲ್ಲದಾನ?
ಅಲ್ಲಿ ಊಟ ಮಾಡಕ್ಕೆ ಹೋಗ್ಯಾನ. ಬುತ್ತಿನೇ ಇಲ್ಲೈತಿ, ಏನು ಊಟ ಮಾಡ್ತಾನವ?
ನಾ ಬರೋರ್ಗೂ ಉಪವಾಸ ಇರ್ತಾನೆ, ಹಂಗೆ ಊಟ ಮಾಡಲ್ಲಕ್ಕ ನಮ್ಮಣ್ಣ.
ಸೂಪರ್ ಬಿಡು.
ಸರಿ ಅಕ್ಕ, ಬುತ್ತಿ ಕೊಟ್ಟು ಬರ್ತೀನಿ.
ನಿಮ್ಮ ಅಣ್ಣಾಗ ಬುತ್ತಿ ಕೊಡೋ ನೆವ ಮಾಡಿ ನಮ್ಮ ಹೊಲ್ದಾಗ ಏನರ ತುಡುಗು ಮಾಡ್ಕೊಂಡು ಹೋಗ್ಯಾನ? ಅಂಥದ್ದು ಏನರ ಕಂಡು ಬತ್ತಂದ್ರೆ ನಿಮ್ಮ ಅಣ್ಣನ ನಿನ್ನ ಗಿಡಕ್ಕೆ ಕಟ್ಟೆ ಬಡಿತೀನ ಮತ್ತೆ.
ನಮ್ಮಣ್ಣ ನಮ್ಮಪ್ಪ ಅಂತ ಬುದ್ಧಿ ಕಲಿಸ್ಕೊಟ್ಟಿಲ್ರಿ.
ದಿನ ಬುತ್ತಿ ಕೊಡಾಕ ನೀನ ಹೊಲಕ್ಕೆ ಬರ್ತಿ, ಅಂಥದ್ದು ಏನ್ರಿ ಆಸೆ ಇದ್ದಲ್ಲೇ ಬರ್ತಿರ್ಬೇಕಲ್ಲ ಮತ್ತೆ.
ಯಾಕವಾ ಮನೆ ಹೋಗ್ಲಿಲ್ಲ? ಇಲ್ಯಾಕ?
ನಾನ ಮಾತಾಡ್ಸೋತ್ ನಿಂತಿದ್ನಾಳು.
ಏನ್ರಿ ಅಂತ ಮಾತ? ಏನು ಕೇಳಕತ್ತಿದ್ರವ?
ದಿನ ಹೊಲಕ್ಕೆ ಬುತ್ತಿ ಕೊಡಕ್ಕೆ ಬರ್ತೀಯಲ್ಲ, ನಮ್ಮ ಹೊಲ್ದಾಗಿಂದ ಏನಾರು ತುಡುಗು ಮಾಡ್ತೀಯನಂತ ಕೇಳಾಕತ್ತಾರ.
ಯಾವ ಮಾತು ಯಾರ ಮುಂದೆ ಹೆಂಗೆ ಮಾತಾಡ್ಬೇಕು ಗೊತ್ತಿಲ್ಲೇನ್ರಿ? ಸಣ್ಣ ಹುಡುಗಿ ಅದು, ನೀವು ಹಿಂಗಂತ ನನಗೆ ಗೊತ್ತಿರಲಿಲ್ಲ. ಬಾಬಾ,
ಏಯ್, ಸಂಶಯ ಇತ್ತು ಕೇಳಿದ್ನಿ, ಏನಾತು?
ಸಂಸೆ ಮಾಡೋರ್ ಮ್ಯಾಗ ಮಾಡ್ಬೇಕು. ನಿಮ್ಮ ನಂಬಿ ನಿಮ್ಮ ಹೊಲ್ದಾಗ ದುಡಿಯಾಕತ್ತೀವಲ್ಲ, ನಮ್ಮಂತವ್ರ ಮ್ಯಾಗ ಅಲ್ರಿ. ನೀ ಏನ ಅವ ಹಂಗೆ ಮಾತಾಡತ್ತಂತ ಅಲ್ಲೇ ನಿಂತಿಲ್ಲ, ಭಾಳ ಮಾತಾಡಕ್ಕೆ ಬರೋದಿಲ್ಲೇನ?
ಅವ್ರು ನೋಡೋಣ ನಂಗೆ ಅಂಜಿಕೆ ಬರಾಕತ್ತಿತ್ತಣ್ಣ.
ಏನು ಅಂಜಿಕೆ ಬರ್ತೈತಿ? ನಾವು ನಾವು ನೋಡೋಣ, ಮೈ ಉರಿಯತೈತಿ ನನಗೆ.
ಹೋಗ್ಲಿ ಬಿಡಣ್ಣ.
ಏನು ಹೋಗ್ಲಿ ಬಿಡವ, ಯಾರು ಅನ್ಸತ್ತಾರ?
ಅಣ್ಣ ಹೋಗ್ಲಿ ಬಿಡು.
ಯಾಕೇನಾತು?
ಏನಾಗತ್ರಿ? ದಿನ ಬುತ್ತಿ ಕೊಡಾಕ ನಮ್ಮ ತಂಗಿ ಹೊಲಕ್ಕೆ ಬಂದ್ರೆ ನಮ್ಮ ಹೊಲ್ದಾಗ ಏನರ ತುಡು ಮಾಡ್ತೆ ಅಂತ ಕೇಳ್ತಾನ ನಿಮ್ಮ ಅಣ್ಣ. ಯಾರು ಅನ್ಸತ್ತಾರ?
ಹೌದೇನು?
ದುಡಿಯೋರ್ಗೆ ನೂರ ಎಂಟು ಅದಾರಿ, ನಮಗೆ ಏನರ ಅನ್ಲಿ ಅನ್ಸೋತೀವಿ. ಆದ್ರೆ ನಮ್ಮ ಮನ್ಯಾನವ್ರಿಗೆ ಏನ್ರ ಅನ್ನಕತ್ರ ಅನ್ಸೋಳ್ ಆಗೋದಿಲ್ಲ ರೀ. ನಿಮ್ಮ ಕೈ ಮುಗಿತೀವಿ, ನಿಮ್ಮ ಅಣ್ಣಾರಿಗೆ ಹೇಳ್ರಿ. ಬರ್ವಾ.
ತಗೋರಿ.
ಏನ್ರಿ ವಾ ಇದು?
ನಾನು ಮೊನ್ನೆ ಡ್ರೆಸ್ ತರಕ್ಕೆ ಹೋಗಿದ್ದೆ, ನಿಮ್ಮ ಮಗಳಿಗೆ ನಿಮ್ಮ ಮಗಗೆ ಡ್ರೆಸ್ ತೊಗೊಂಬಂದೇನಿ ರೀ, ಹೋಗಿ ಕೊಡ್ರಿ.
ಅಲ್ಲಿವ ಈಗೇನು ಹಬ್ಬ ಹುಣ್ಣಿಮೆ ಐತೆ, ಬೆಲತ್ತು ನಮಗೆಲ್ಲ ಅಪ್ಪಾರನ ಹಬ್ಬ ಹುಣ್ಣಿಮೆಗೆ ಕೊಡಿಸ್ತಿದ್ರು, ನೀವ್ಯಾಕೆ ತರಕ್ಕೆ ಹೋಗಿದ್ದೀರಿ ತಾಯಿ?
ಇದು ನನ್ನ ಪ್ರೀತಿಯಿಂದ ತೊಗೊಂಬಂದೇನಿ ರೀ, ಹೋಗಿ ಕೊಡ್ರಿ.
ಯವ್ವ, ಈ ಬಡವ್ರ ಮ್ಯಾಲ ಎಷ್ಟು ಪ್ರೀತಿ ಐತಿ ಅವ್ವ ನಿಮ್ಮದು. ದೊಡ್ಡ ಗುಣ ತಾಯಿ, ನಿಂದು ದೊಡ್ಡ ಗುಣ. ಕೊಡಿಯವ್ವ, ಕೊಡು.
ಸರಿ, ನಾನು ಬರಲಿ.
ಏನು ಬಸಪ್ಪ, ಏನು ಹೊಲಕ್ಕೆ ಹೋಗಿಲ್ಲ? ಏನೋ ತೊಗೊಂಡು ಬಂದಿಯಲ್ಲ ಕೈಯಾಗ?
ಇಲ್ರಿಪ್ಪ, ಇದು ನಾ ತಂದಿದ್ದಲ್ರಿ, ಅವ್ವಾರು ನಮ್ಮ ಮಕ್ಕಳಿಗೆ ತಂದು ಕೊಟ್ಟಾರ.
ಯಾರ? ನಮ್ಮ ತಂಗ್ಯ? ಏನು ತಂದಾಳ?
ನನ್ನ ಮಗ್ಗ ಮತ್ತು ನನ್ನ ಮಗಳಿಗೆ ಉಡಾಕ ಅರಿಬಿ ತಂದು ಕೊಟ್ಟಾರ.
ಬೇಕಂತ ಏನಾದರೂ ಕೇಳಿದ್ರೆ ನೀವು?
ಹಂಗೇನಿಲ್ರಿಪ್ಪ, ಮೊನ್ನೆ ಅವರು ಮಾರ್ಕೆಟ್ಗೆ ಹೋಗಿದ್ರಂತ್ರಿ ತಮಗೆ ಅರಿಬಿ ತೊಗೊಳಕಂತ ಹೇಳಿ. ಅವಾಗ ನಮ್ಮ ಹುಡುಗರು ನೆನಪಾಗಿ ಅವ್ರಿಗೂ ಅರಿಬಿ ತಂದಾರ ನೋಡ್ರಿ ಅವ್ವಾರು.
ಆಯ್ತಾಳ, ಹೋಗ.
ಹ್ಞೂ
ನಾ ಬಂದು ಮಾತಾಡ್ಸಾಕತ್ತಿರೋದು ನಿನಗೆ ಅಂಜಿಕೆ ಬರತೈತೇನು? ಎಲ್ಲಿ ಹೋಗಿದ್ದಾರೆ ನಿಮ್ಮ ಅಣ್ಣ?
ಹೊಲ್ದಾಗ ಹೋಗ್ಯಾರಕ್ಕ.
ಕೆಲಸ ಮಾಡಕತ್ತಾನೇನು?
ಹ್ಞೂ, ಕರ್ಕೊಂಬರ್ಲಿ?
ಬೇಡ ಬೇಡ, ನಾನೇ ಹೋಗ್ತೀನಿ.
ಹ್ಞೂ. ಅಣ್ಣ, ಆ ಅಕ್ಕ ನೀನು ಕೇಳಾಕತ್ತಿದ್ಲಲ್ಲ ಯಾಕ?
ಯಾರ್ದು ಹೇಳಕತ್ತೀನಿ ನಾನು? ಹ್ಞೂ,
ನೀ ಕೆಲಸ ಮಾಡ್ತೀಯಲ್ಲ ಅವ್ರ ಮನ್ಯಾಗ ಆ ಅಕ್ಕ.
ನನ್ ಕೇಳಿಲ್ಲ? ಏನಂತ ಕೇಳಿಲ್ಲ?
ನಿಮ್ಮಣ್ಣ ಎಲ್ಲದಾನ, ನಿಮ್ಮಣ್ಣ ಏನು ಮಾಡತ್ತಾನ, ಬರೀ ಅದ ಕೇಳ್ತಾಳ.
ಮತ್ತೇನು ಕೇಳಿಲ್ಲ?
ಅದನ್ ಬಿಟ್ಟು ಏನೂ ಕೇಳಿಲ್ಲ ಇಷ್ಟಾಕ.
ಬರೀ ನನ್ನ ಕೇಳ್ತಾ ಅಂತ ಹೇಳ್ತಿ, ಮತ್ತೆ ಇಲ್ಲಿಗೆ ಮಾತು ನಿಲ್ಲಿಸ್ತಿಲ್ಲ. ಇನ್ನೇ ಮೇನ್ರ ಕೇಳಿಲ್ಲ ಯಾಕೆ ಏನು ಅಂತ ನಿನ್ನ ಕೇಳ್ತಿ?
ಹ್ಞೂ ಹ್ಞೂ ಆ ಅಕ್ಕನ ಜೋಡಿ ಮಾತಾಡಕ್ಕೆ ನಂಗೆ ಅಂಜಿಕೆ ಬರ್ತೈತಪ್ಪ.
ಏ ಹುಚ್ಚಿ, ನಿಂತಕ್ಕೆ ಮಾತಾಡಕ್ಕೆ ಬಂದಿರ್ತಾರೆ ಇಲ್ಲ, ಮತ್ತು ಅವ್ರು ನೋಡಿ ಅಂಜಾಕತ್ರ ಅವ್ರು ಏನು ತಿಳ್ಕೊಳಕಿಲ್ಲ. ಅವ್ರು ಏನು ಮಾತಾಡ್ತಾರ ಅದನ್ನ ಮಾತಾಡ್ಬೇಕು ಅಷ್ಟ.
ಅವ್ರೇನು ಮಾತಾಡ್ತಾರ ಏನ ಕೇಳಿದ್ರು ಬರೀ ನಿನ್ನ ಬಗ್ಗೆನೇ ಕೇಳ್ತಾರೆ.
ನಿಮ್ಮ ಅಣ್ಣನ ಬಗ್ಗೆ ಕೇಳ್ತಾರಂದ್ರೆ ಏನರ ಕತಿ ಮಾಡಿ ಹೇಳಬೇಕು. ಓಡೇ ಬಂದ್ಬಿಡ್ತಿಲ್ಲ. ಇನ್ನೇನು ನನ್ನ ಬಗ್ಗೆ ಏನೋ ಕೇಳಿದ್ರು ಅಂತಂಗೆ ಶಾಲೆಲ್ಲ ಹೇಳತ್ ಬಾ.
ತಮ್ಮ, ನಿಮಗೆ ಅರಿಬಿ ಕೊಡ್ಸ್ಯಾರ ನಾವು.
ಯಾರಪ್ಪ?
ನಮ್ಮ ಸಾವ್ಕಾರನ ತಂಗಿಪ್ಪ, ಸಾವ್ಕಾರ್ತಿ.
ಅವ್ರ್ಯಾಕೆ ನಮಗೆ ಕೊಡಿಸ್ತಾರಪ್ಪ?
ಏನವ್ವ, ಮೊನ್ನೆ ಅವರು ಮಾರ್ಕೆಟಿಗೆ ಮಗ ಅರಿಬಿ ತರಕ್ಕೆ ಹೋಗಿದ್ರಂತ, ಏನೋ ಮನ್ಸಿಗೆ ಬಂದೈತಿ, ಖುಷಿ ಆಗೈತಿ, ಅದಕ್ಕೆ ನಿಮ್ಮ ಅಣ್ಣಗ ನಿನಗೆ ಅರಿಬಿ ತಂದಪ್ಪ. ಹೌದು, ಆಕಿ ಹೆಣ್ಮಗಳು, ನೀನೇ ಹೆಣ್ಮಗಳು. ನಿನ್ನ ಮ್ಯಾಲೆ ಪ್ರೀತಿ ಇದ್ರೆ ಅವರು ನಿನಗೆ ತರಬೇಕಾಗಿತ್ತು, ಇವಾಗ ಯಾಕೆ ತರಕ್ಕೆ ಹೋದ್ಲಕ್ಕಿ?
ಯಾರಿಗೊತ್ತಪ್ಪ, ಇವನ್ ಮ್ಯಾಗ ಪ್ರೀತಿ ಇರ್ಬೇಕು.
ಏನವ್ವ, ಏನು ಮಾತಾಡಕತ್ತಿ ನೀನು? ಇವನ ಮ್ಯಾಲ ಪ್ರೀತಿ ಏನು ಹಂಗೆ ಹುಚ್ಚರಂಗೆ ಮಾತಾಡಿದ್ರೆ ಉಪ್ಪರಿಗೆಲ್ಲೇ ತಿಪ್ಪೆಲ್ಲೇ ತಿಳಿದು ಮಾತಾಡ್ತೇವೆ, ತಿಳಿಲಾರ್ದು ಮಾತಾಡ್ತೇವೆ. ಸಣ್ಣ ಹುಡುಗಿ ಅದೆಲ್ಲ ಸು ಸುದ್ದಲ್ಲ, ಚಂದಲ್ಲ, ಅದು ಸುದ್ದಲ್ಲ.
ಅಪ್ಪ ಸಣ್ಣಕ್ಕಿದಾಳ, ಆಕಿನ ಮಾತಿಗೆ ಯಾಕೆ ತಲೆ ಕೆಡ್ಸೋತಿ? ನನಗೇನು ಅರ್ಬಿ ತಂದ್ರೆ ನೋಡೋಣ ತಾಯಿಲಿ ತಾರೆ.
ನನಗೆ ಯಾವತ್ತಿ ತಂದಾರ ನೋಡಪ್ಪ.
ಯಪ್ಪ ನೋಡು, ನಿನ್ನ ಮ್ಯಾಲ ಇಷ್ಟೆಲ್ಲ ಕಾಳಜಿ ಇಟ್ಟಾರ ಅವರು. ಅವ್ರ ಕಾಳಜಿಗೆ ಮರ್ಯಾದೆ ಕೊಡ್ಬೇಕಪ್ಪ. ಚಂದಾಗ ಅವ್ರ ಮನ್ಯಾಗ ದಗದ ಮಾಡ್ಕೊಂಡು ಹೋಗು. ಹಾಂ,
ನಿನ್ನ ಮಾತು ನಾ ಉಳ್ಸೋತೀನಪ್ಪ. ಯಾವುದೇ ಹೆಸರು ಕೆಡ್ಲಾರಂಗ ನಾ ದುಡಿತೀನಿ, ಆಯ್ತಿಲ್ಲ?
ಹೆಸರಿನ ಬಗ್ಗೆ ಮಾತಾಡಕತ್ತೀನಪ್ಪ ನಾನು, ದುಡಿಮೆ ಬಗ್ಗೆ ಮಾತಾಡಕತ್ತೀನಿ. ನೋಡು, ನೀ ನನ್ನ ಮಗ ಅದೀಯೋ, ನನಗೆ ಆ ಚಿಂತೆ ಇಲ್ಲ ನನಗೆ.
ನಾ ಹೊಲ್ದಾಗ ಕೆಲಸ ಹೋಗ್ತೀನಿ, ನೀವು ಊಟ ಮಾಡಪ್ಪ.
ಹ್ಞೂ ಯವ್ವ, ಅರಿಬಿ ನೋಡೋದ್ರಾಗ ಹೊತ್ತು ಗಳಿ ಬೇಡವಾ? ನನಗೊಂದೆರಡು ರೊಟ್ಟಿ ಹೆಚ್ಚು ಕೊಡು, ನಾನು ಹೊಲಕ್ಕೆ ಹೋಗ್ತೇನೆ.
ನನ್ನ ಪ್ರೀತಿ ಮಾಡತ್ತೀನ? ಮಾಡ್ಬೇಕಂತ ಅನ್ಕೊಂಡೀನ?
ಆಸೆ ಐತಿ, ಆದ್ರೆ ಆ ಕನಸು ನನಸಾಗಲ್ಲಂತ ನನಗೂ ಗೊತ್ತೈತಿ.
ಅದನ್ನೇ ಯಾಕಂತಿ ಧೈರ್ಯ ಇಲ್ಲ ಅಂತ ಹೇಳು.
ಪ್ರೀತಿ ವಿಷಯದೊಳಗೆ ಹೆಂಗೋ ಏನೋ ಮಾಡಿ ಧೈರ್ಯ ಮಾಡ್ಬೋದು, ಆದ್ರೆ ಜೀವದ ವಿಷಯದೊಳಗೆ ಧೈರ್ಯ ಕಳ್ಕೊಳಕ್ಕೆ ನನಗೆ ಮನಸ್ಸಿಲ್ಲ.
ನನಗೆ ಅಂಜಕತಿ ಇಲ್ಲ ನಮ್ಮ ಅಣ್ಣಾಗ ಅಂಜಕತಿಯ? ಪ್ರೀತಿ ಮಾಡ್ಬೇಕಂದ್ರೆ ಮೊದಲು ಧೈರ್ಯ ಇರಬೇಕು. ಆ ಧೈರ್ಯ ನಿನ್ನಲ್ಲಿಲ್ಲ ಅಂದ್ರೆ ಯಾಕೆ ಆಸೆ ಇಟ್ಕೊಂತಿ?
ಧೈರ್ಯ ನನಗೆ ರಗಡೈತಿ, ಅದಕ್ಕೆ ದಾರಿ ತೋರಿಸ್ತಂದ್ರೆ ನಾ ಗಟ್ಟಿಯಾಗಿರ್ತೀನಿ.
ಏನೋ ತಿಳ್ಕೊಬೇಕಂತ ಅನಿಸ್ತು, ಅದಕ್ಕೆ ತಿಳ್ಕೊಂಡೆ, ತಪ್ಪೇನು?
ಇಷ್ಟೆಲ್ಲ ಗೊತ್ತಿದ್ದು ಸುಮ್ಮನೆ ಇದನ್ನೆಲ್ಲ ನಮ್ಮ ಬಾಯಿಲಿ ಯಾಕೆ ಕೇಳ್ತೀರಿ? ನಾವು ಹೆಂಗದೇವು ತಿಳ್ಕೊಳಕ?
ಹಾಂ, ಹಂಗೆ ಅನ್ಕೋ, ಅದು ಒಂದಿನ ಟೈಮ್ ಬರ್ತೈತಿ.
ಯಾವ ಟೈಮ್ ಬರ್ತೈತಿ ನನಗೆ ಗೊತ್ತಿಲ್ಲ, ಆದ್ರೆ ರಾಣಿ ನಮ್ಮ ಮಹಾರಾಣಿ ಹಂಗೆ ನೋಡ್ಕೊಳ್ಳೋ ಟೈಮ್ ಬತ್ತಂದ್ರೆ ಅವಾಗ ನಾ ನಿಮ್ಮವಾಗೇ ಇರ್ತೀನಿ.
ಇಷ್ಟು ದೂರ ಕರೆದು ನಿನಗೆ ಯಾಕೆ ಹೇಳಕತ್ತನಂದ್ರ, ನೀ ದುಡಿಯಾವ ನಾ ದುಡಿಸ್ಕೊಳವ. ಆದರೂ ಇತ್ತಿತ್ಲಾಗ ಸಲಿಗೆ ಭಾಳ ಬೆಳೆಯಾಕತ್ತತ್ ನೋಡು.
ಯಾಕ್ರಿ ಸಾವ್ಕಾರ ಹಿಂಗ್ಯಾಕೆ ಮಾತಾಡಕತ್ತೀರಿಪ್ಪ? ಅಲ್ಲಪ್ಪ, ನೀವು ಕೊಡೋ ಪಗಾರ ತಕ್ಕಂಗೆ ನಾವು ದುಡಿವಲ್ವೇನ್ರಿ? ಅಥವಾ ನಮ್ಮ ದುಡಿಮಿನ ನಿಮ್ಮ ಮನ್ಸಿಗೆ ಬರ್ವಲ್ದು?
ನಾನು ನಿನ್ನ ಬಗ್ಗೆ ಮಾತಾಡಕತ್ತಿಲ್ಲ, ನಾ ಮಾತಾಡಕತ್ತಿದ್ದು ನಿನ್ನ ಮಗನ ಬಗ್ಗೆ. ಇಷ್ಟರ ಮ್ಯಾಗ ತಿಳ್ಕೊ.
ಯಾಕ್ರಿಪ್ಪ ಹಿಂಗ್ಯಾಕೆ ಮಾತಾಡಕತ್ತಿದ್ರಿ? ಅಲ್ಲ, ನಿಮ್ಮ ಮನ್ಸಿಗೆ ತಕ್ಕಂಗೆ ಅವ ಕೆಲಸ ಮಾಡುವಲ್ಲನ್ರಿ? ಅಥವಾ ನಿಮಗೇನಾರ ತಿರುಗಿ ಮಾತಾಡಿದ್ನನ್ರಿ ಮತ್ತವ?
ಈ ಊರಾಗ ನನ್ನ ಎದುರಿಗೆ ತಿರುಗಿ ಮಾತಾಡವ ಯಾವ ಅದಾನ? ತಿರುಗಿ ಮಾತಾಡ್ದವ ಬದುಕ್ಯಾ ನಾನು. ಆದ್ರ ಸುದ್ದಿ ಬ್ಯಾರೆ ಬೇರೆ ಬರಾಕತ್ತಾವ. ಮತ್ತು
ಯಾಕ್ರಿಪ್ಪ ನನ್ನ ಮಗ ಏನಾರ ನಿಮಗೆ ಎದುರಿಗಿದ್ರು ವಾಸಿನನ್ರಿ ಮತ್ತೆ? ಏ ಹಂಗಿದ್ರೆ ಹೇಳ್ರಿ, ನಾನು ಅವಾಗ ಹೊಡೆದ ಬುದ್ಧಿ ಹೇಳ್ತೇನೆ ಮಗ್ಗ.
ತಪ್ಪ ಒಂದ ಕಡೆ ಇತ್ತಂದ್ರ ನಾ ವಿಚಾರ ಮಾಡ್ತಿದ್ದೆ, ಆದ್ರ ತಪ್ಪ ಎರಡೂ ಕಡೆ ಐತಿ. ಅದಕ್ಕೆ ನಿನಗೆ ಹೇಳಕತ್ತನ.
ಯಪ್ಪ, ಹ್ಞೂ ತಪ್ಪು ಯಾರ್ದ ಇರುವಲ್ದಾಕ್ರಿ. ನಾನು ನನ್ನ ಮಗನ ಬಡದ ಬುದ್ಧಿ ಹೇಳ್ತೇನೆ, ನೀವು ಒಟ್ಟು ಸಮಾಧಾನ ತಗೊಂಬಿಡ್ರಿ ಅಪ್ಪ.
ತಿಳ್ಕೊಳ್ಳೋ ಅದಿ ಅಂಥೇಳಿ ಇಲ್ಲಿ ತಕ ಕರೆದು ಹೇಳಕತ್ತನ. ಶಾನೆ ಆಗ ಖುಷಿ ಇರ್ಬೇಕವ. ಯಾರ ಜೊತೆ ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕ.
ಯಾಕನ್ನ ನಾನು ಯಾರ ಜೊತೆ ಆದರೂ ಜಾಸ್ತಿ ಮಾತಾಡೀನಿ?
ಮತ್ತೇನುವ, ಮನೆ ಕೆಲಸದವ್ರನ್ನೂ ಕಟ್ಟಿ ಮ್ಯಾಗ ಕುಂದ್ರಿಸಿ ಊಟ ಮಾಡಿಸ್ತಿ ಅಂದ್ರೆ ಇದು ಯಾಕೋ ನನಗೆ ಸರಿ ಅನಿಸ್ತಾ ಇಲ್ಲ.
ನಮಗೋಸ್ಕರ ದುಡಿಯೋರ್ನ ಚಂದ ನೋಡ್ಕೋದು ತಪ್ಪೇನು?
ನೋಡ್ಕೋ, ಬ್ಯಾಡ ಅನ್ನಂಗಿಲ್ಲ. ಅವ್ರು ದುಡ್ದಿರ್ತಾರೋ, ನಾವು ಪಗಾರ ಕೊಟ್ಟಿರ್ತೇವೆ. ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು.
ಓ, ನಿನ್ನ ಲೆವೆಲ್ ಒಳಗೂ ನೀ ವಿಚಾರ ಮಾಡಾಕತ್ತೇನು?
ನಾವು ಯಾವ ಲೆವೆಲ್ದಾಗ ಅದೇವಿ ಆ ಲೆವೆಲ್ದಾಗ ವಿಚಾರ ಮಾಡಿದ್ರೆ ನಮ್ಮದು ನಮ್ದಾಗಿ ಉಳಿಯುತ್ತ.
ಇಟ್ ಸಣ್ಣಕ್ಕಿದ್ರು ನನಗೆ ಅವಾರ ಅಂತ ಮಾತಾಡ್ತಾರ, ಆ ಮಾತಿಗಾದ್ರೂ ಕಿಮ್ಮತ್ ಕೊಡ್ಬೇಕಲ್ಲ.
ಮಾತಾಡುವ ಬಸಪ್ಪನ ಜೊತೆ ಮಾತಾಡ, ಅದಕ್ಕೆ ನಾ ಬ್ಯಾಡತ್ತ ನಾನು. ಅವನ ಮಗನ ಜೊತೆ ಯಾಕೆ ನಿನ್ನ ಮಾತಾ?
ಬಡೂರ್ ಅದಾರ, ಸ್ವಲ್ಪ ಊಟ ಕೊಟ್ಟಿವೆ ಅಂದ್ರೆ ಖುಷಿಯಿಂದ ಕೆಲಸ ಮಾಡ್ತಾರ.
ಮಾತಿಗೆ ಮಾತು ಬೆಳೆಸ್ಬೇಡವ, ಹೇಳ್ದಷ್ಟು ಮಾಡ. ಅತಿ ಆತಂದ್ರ ಈ ಮನ್ಯಾಗ ಊಟ ಅಲ್ಲ, ಅವ್ರ ಕೆಲಸನೂ ಸಿಗೋದಿಲ್ಲ.
ನಾನು ನಿನಗೆ ಕಾಳಜಿ ತೋರಿಸಿದ್ ನೋಡಿ ಎಲ್ಲೆಲ್ಲೋ ಹೋಗ್ಬೇಡ. ನಾನು ನಿನಗೆ ಕಾಳಜಿ ತೋರಿಸಿದ್ದು ನಿಮ್ಮ ಬಡತನ ನೋಡಿ.
ಈ ಮಾತು ನಾನು ಹಾಕಂತೀನಿ ಅಂತ ನನ್ನ ಮ್ಯಾಗ ನೀವು ಸಿಟ್ಟಿ ಬರಬೇಡ್ರಿ. ಈ ಮಾತು ಮಾತಾಡಿದ ನಿಮ್ಮ ಅಣ್ಣ ನಿಮ್ಮ ಅಣ್ಣ
ಅವ ಏನು ಬೇಕಾದ್ರೂ ಮಾತಾಡಲಿ, ನೀ ಅವನ ಮಾತು ತಲೆ ಒಳಗಿಟ್ಕೊಂಡೇನು?
ಅವ್ರು ಮಾತಾಡೋ ಮಾತು ಹಂಗಿರ್ತಾವ. ನಮಗೂ ಮನಸ್ಸನ್ನು ಇರ್ತದಲ್ರಿ, ಯಾರು ಅನ್ಸಬೇಕು? ಅದಕ್ಕೆ ನಮ್ಮಪ್ಪ ದುಡಿತಿದ್ರೆ ನಿಮ್ಮ ಮನ್ಯಾಗ ದುಡಿಲಿ, ನನಗಂತೂ ದುಡಿದಾಗಲ್ರಿ.
ಹಂಗಾರೆ ನೀ ಏನು ಮಾಡ್ತಿ? ಖಾಲಿ ಮನೆಯೊಳಗೆ ಕುಂದಿರ್ತೀನ?
ಖಾಲಿ ಮನೆ ಒಳಗೆ ಕುಂದ್ರೋ ಪರಿಸ್ಥಿತಿ ನನಗಿನ್ನ ಬಂದಿಲ್ಲ ರೀ. ನನಗಾದಂಥ ಒಂದಿಷ್ಟು ಜವಾಬ್ದಾರಿ ಇದಾವೆ. ಅಪ್ಪ ವಯಸ್ಸದಾವ, ಎಷ್ಟು ದಿನ ಅಂತ ದುಡ್ದಾನ. ತಂಗಿ ವಯಸ್ಸಿಗೆ ಬಂದಾಳ, ಇಂದಿಲ್ದ ನಾಳೆ ಆಕಿದು ಮದುವೆ ಮಾಡ್ಬೇಕು. ಇದೆಲ್ಲ ಆಗ್ಬೇಕಂದ್ರೆ ನಾ ಹಗಲ ರಾತ್ರಿ ಅನ್ನೋದ ಕತ್ತಿ ದುಡ್ದಂಗೆ ದುಡಿಯಬೇಕು. ಇಷ್ಟೆಲ್ಲ ನಿಮ್ಮ ಮನ್ಯಾಗ ದುಡಿದ್ರು ಯಾರು ಅನ್ಸೋತಾರಿ?
ನಿನ್ನ ಕನಸೆಲ್ಲ ನೆನ್ಸಾಗ್ಬೇಕಂದ್ರೆ ಅಂದಿದ್ದು ಅನ್ನಿಸ್ಕೊ, ಮೊದಲು ಬಡತನದಿಂದ ದೂರ ಆಗ.
ನನಗೆ ಇಷ್ಟನೂ ಮನುಷ್ಯ, ನಮ್ಮ ಅಪ್ಪಗೆ ಎಷ್ಟು ಅಂದಿರ್ಲಾಕಿಲ್ಲ ರೀ. ನಮ್ಮ ತಂಗಿ ದಿನ ಬುತ್ತಿ ಕೊಡಕ್ಕೆ ಬಂದಿರ್ತಾಳೆ, ಆಕಿಗೇನು ಅಂತಿರ್ಲಾಕಿಲ್ಲ. ನಮಗೂ ಎದೆ ಹೊಡಿದಾರಿ, ಬಡತನ ಐತೆ ಅಂತೇಳಿ ಅಂದಿದ್ದು ಅನ್ಸೊಳಕ ನಾವೇನು ಮ್ಯಾಗಿಂದ ಬಿದ್ದಿಲ್ಲ.
ಮೈಲಾರಿ, ಎಂದೂ ನೀ ನನ್ನ ಜೊತೆ ಹಿಂಗೆ ಮಾತಾಡಿಲ್ಲ, ಇವತ್ತ್ಯಾಕೆ ಹಿಂಗೆ ಮಾತಾಡತ್ತಿ?
ನಾ ಏನೂ ಮಾತಾಡಬಾರ್ದಂದ್ರೆ, ನಾ ಏನೂ ಅನ್ಬಾರ್ದಂದ್ರೆ ನಿಮ್ಮನ್ನು ನಮಗೇನು ಅನ್ಬಾರ್ದು ನೋಡ್ರಿ. ನಾವು ಖುಷಿಯಿಂದ ದುಡಿತೀವಿ.
ಅವನ ಮುಂದೆ ಏನಾದರೂ ಡೌಟ್ ಬರುವಂಗೆ ನಡ್ಕೊಂಡೇನ?
ಕಣ್ಣ ನಿಮ್ಮನ್ನ ನೋಡಿರ್ಬೋದು, ಆದ್ರೆ ಮನಸ್ಸು ಯಾವತ್ತೂ ಆ ಭಾವನೆಯಿಂದ ನಿಮ್ಮನ್ನ ನೋಡಿಲ್ರಿ.
ಹಂಗಿದ್ರೆ ಭಯ ಯಾಕೆ? ಧೈರ್ಯ ಇರ್ಬೇಕು.
ಆ ಧೈರ್ಯ ನನ್ನ ತಂದೆ ಸಲುವಾಗಿ, ನನ್ನ ತಂಗಿ ಸಲುವಾಗಿ ಸತ್ತು ಹೋಗಿಬಿಟ್ಟದ್ರಿ.
ಯಾರು ಕೂಡ ಹೆಂಗೆ ನಡ್ಕೋಬೇಕು ಅನ್ನೋದು ಗೊತ್ತಾಗೋದಿಲ್ಲ ನಿನ್ನ ಮಗ್ಗ. ನನ್ನ ತಂಗಿ ಜೊತೆ ನಿನ್ನ ಮಗ ನಡ್ಕೊಂಡಂಗ ನಿನ್ನ ಮಗಳ ಜೊತೆ ನಾನು ನಡ್ಕೊಂಡ್ರೆ ಸಂಶಯ ಬರೋದಿಲ್ಲ ನಿನ್ಗೆ?
ಅಲ್ರಿ ಅಪ್ಪ, ಮಾತು ಮಾತಿಗೊಮ್ಮೆ ಬರೀ ನನ್ನ ಮಗನ ಮೇಲೆ ಹರಲಿ ಹೊರಸಾಕತ್ತೀರಲ್ಲ. ಅಲ್ರಿಪ್ಪ, ಅಂಥದ್ದೇನು ಮಾಡ್ಯಾನ ನನ್ನ ಮಗ? ಅದನ್ನಾರ ಬಾಯಿ ಬಿಟ್ಟು ಹೇಳ್ರಿ ಅಲ್ಲ.
ಏನು ಮಾಡ್ಯಾನಂತ ಹೇಳಿ ನನ್ನ ಬಾಯಲ್ಲೇನ ಹೇಳ್ಕೇಸಿ ನನ್ನ ಮನೆ ಮರ್ಯಾದೆ ನಾನು ಕಡಿಮೆ ಮಾಡ್ಕೊಳ್ಳೋದಿಲ್ಲಪ್ಪ.
ಸಾವ್ಕಾರ, ಬರೀ ಮೋಗಮ್ಮನ್ಯಾಗ ಮಾತಾಡಕತ್ತೀರಲ್ಲ ನೀವು. ಏನಾತು ಅಂತ ಬಾಯಿ ಬಿಚ್ಚಿ ಸ್ವಚ್ಛಾಗಿ ಹೇಳ್ರಿ ನನಗೆ. ಸುಮ್ಮನೆ ಬಡಿಯಕತ್ತೀರಲ್ಲ, ಏನಾತದು ಅದನ್ನಾರ ಹೇಳ್ರಿ. ಆದ್ರೆ ಸುಮ್ ಸುಮ್ಮನೆ ಅಂದ್ರೆ ನಾವು ಹೆಂಗೆ ಅನಿಸ್ಕೊಳ್ಳೋಣ ಹೇಳ್ರಿ ಅಲ್ಲ.
ಮೊದಲನೇದಾಗಿ ನನ್ನ ತಂಗಿ ಜೊತೆ ಸರಿಯಾಗಿ ನಡ್ಕೊಳಕತ್ತಿಲ್ಲ, ಎರಡನೇದಾಗಿ ಕೊಡೋ ಮರ್ಯಾದೆನೂ ಕೊಡಾಕತ್ತಿಲ್ಲ.
ನೀನು ಯಾರ ಜೊತೆ ಹೆಂಗೆ ಮಾತಾಡ್ತೀಯಲ್ಲ, ಅವರು ನಿನ್ನ ಜೊತೆ ಹಂಗೆ ಮಾತಾಡ್ತಾರೆ, ನೆನಪಿರ್ಲಿ.
ಇಷ್ಟು ದಿವ್ಸ ನನಗ ಅಂಜಿ ನಡೆಯುವ ಮಕ್ಕಳೆಲ್ಲ ಈಗ ನನಗ ಕ್ಯಾರೆ ಅನ್ನುವಂಗಾಗ್ಯಾರ.
ಸಾವ್ಕಾರ, ಯಾರನ್ನಾರ ಕೆಲಸದಿಂದ ಬಿಡಿಸ್ಬೇಕಂತ ಮಾಡಿರೇನ? ಅಲ್ಲ, ನಿಮಗೆ ಪಗಾರ ಕೊಡೋದು ವಜ್ಜಾಗಾಕತ್ತತನ ಮತ್ತೆ ಅದಕ್ಕೆ ಯಾರ್ದಾರ ಮೇಲೆ ಅಪಾದ ಕೊಟ್ಟು ಬಿಡಿಸ್ಬೇಕಂತ ಮಾಡ್ರಿ ಅಲ್ಲ.
ಆ ಉದ್ದೇಶದಿಂದ ನೀ ಹಿಂಗೆ ಮಾಡಕತ್ತೀಯನ? ನಿನ್ನ ಮನಸ್ಸಿನಾಗ ಏನೈತೆ ಅಂತಾದ್ರೂ ಹೇಳು.
ಇದೆಲ್ಲ ಆಗತ್ತಿದ್ ನಿನ್ನಿಂದವ. ಇವ್ರ ಮಗನ ಜೊತೆ ಎಷ್ಟು ಇರಬೇಕು ಅಷ್ಟೇ ಇರ, ನಾನು ಅಷ್ಟೇ ಇರ್ತೇನೆ. ಇದೆಲ್ಲ ಆಗತ್ತಿದ್ ನಿನ್ನಿಂದ.
ಅಣ್ಣ, ಮಾತು ಸ್ವಲ್ಪ ಅದ್ಬಸ್ತಾಗಿರ್ಲಿ.
ನನಗ ಬುದ್ಧಿ ಹೇಳಂಗ ಜನ್ಮ.
ಅಪ್ಪಾರ, ಅಪ್ಪ ನೋಡ್ರಿಪ್ಪ, ನನ್ನ ಮಗ್ಗ ನಾನು ಬುದ್ಧಿ ಹೇಳ್ಕೊತೀನಿ, ನೀವು ಅಣ್ಣ ತಂಗಿ ಜಗಳಾಡೋದು ಬ್ಯಾಡ್ರಿ. ನಾ ನಾವೆಲ್ಲ ಸುದ್ದಿ ಮಾಡ್ಕೊತೀನಿ ರೀ, ನನ್ನ ಮಗಗೆ ಹೇಳಿ ಎಲ್ಲ ಸುದ್ದಿ ಮಾಡ್ತೀನಿ. ನೀವು ಮಾತ್ರ ಹಿಂಗೆ ನಕ್ಕೊಂತ ಇರ್ರಿಪ್ಪ.
ದೊಡ್ಡೋರಾಗ ಯಾಕೆ ಅಷ್ಟು ಬೇಡ್ಕೊಳಕತ್ತೀರಿ? ಇದ್ರಾಗ ನಂದು ತಪ್ಪಿಲ್ಲ, ನಿಮ್ಮ ಮಗುಂದು ತಪ್ಪಿಲ್ಲ. ತಿಳ್ಕೊಳೋರು ಹಂಗೆ ತಿಳ್ಕೊಳಕತ್ತಾರ.
ನಾ ತಿಳ್ಕೊಂಡಿದ್ದು ಒಂದು ವೇಳೆ ನಿಜ ಆಯ್ತಂದ್ರ ಮುಂದಿಂದ ಬೇರೆ ಐತಿ.
ನೋಡಿವ, ಅವರಂತೂ ತಿಳ್ಕೊಳ್ಳೋ ಮಟ್ಟದಾಗಿಲ್ಲ. ಆದ್ರೆ ನಾನು ನಿಮ್ಮ ಮನ್ಯಾಗ ದುಡಿಯಾಕ ಹತ್ತಿದ ಉದ್ದೇಶನೇ ಬೇರೆ ಐತಿವ. ನನ್ನ ಮಗಳನ್ನ ನನ್ನ ಮಗನ್ನ ಒಂದು ಮೆಟ್ಟಿಗೆ ಹಚ್ಚಬೇಕು ಅನ್ನೋ ಆಶಯದಿಂದ ನಿಮ್ಮ ಮನ್ಯಾಗ ದುಡಿಯಾಕತ್ತೇನೆವ. ಮತ್ತು ಯಾವ ದುರುದ್ದೇಶನೂ ನನ್ನ ಮನಸ್ಸಿನಾಗ ಇಲ್ಲಿ ನೋಡ್ತಾ ಇಲ್ಲ.
ಅವ್ರು ಯಾರೋ ಏನೋ ಅದನ್ನು ತಿಳ್ಕೊಂತಾರಂತ ನೀವ್ಯಾಕೆ ಇಷ್ಟು ಎದೆ ಹೊಡ್ಕೊಳಕತ್ತೀರಿ?
ಸಿಟ್ಟಿನ ಮಂದ್ಯವ್ವ, ನನ್ನ ಮಗ್ಗರ ನನ್ನ ಮಗಳಿಗ್ಯಾರ ಏನಾರ ಮಾಡಿ ಗಿಡ್ಯಾರ ಅಂಥೇಳಿ ಎದೆ ಹೊಡ್ಯಾಕತ್ತತ್ವೆ.
ಇವ್ರಿಬ್ರಿಗೂ ಏನೂ ಆಗ್ಲಾರಂಗೆ ನಾನು ನೋಡ್ಕೋತೀನಿ.
ಇದರಾಗ ನಿಮ್ಮ ಅಣ್ಣಂದು ಏನೂ ತಪ್ಪಿಲ್ಲವ, ಏನೂ ತಪ್ಪಿಲ್ಲ. ನಾ ಏನಾರ ಹೇಳಕ್ಕೆ ಹೋದ್ನಂದ್ರೆ ನೋಡು ನಮ್ಮಪ್ಪ ನನ್ನ ಮೇಲೆ ಸಂಶಯ ಕಟ್ಕೊತಾನ ಅಂಥೇಳಿ ನನ್ನ ಮೇಲೆ ಬೇಸರ ಮಾಡ್ಕೊತಾನ ಹುಚ್ಚ ಹುಡುಗ. ಅದಕ್ಕೆ ಒಂದು ಕೆಲಸ ಮಾಡ್ಯವ, ನೀನ ನಿಮ್ಮ ಅಣ್ಣಗೊಟ್ಟು ತಿಳಿ ಹೇಳವ. ಹಾಂ, ಅಂದ್ರೆ ನಿನ್ನ ಮಾತಿಗೆ ಅವ ದಾರಿಗೆ ಬರ್ತಾನ.
ನಾ ಏನು ಹೇಳ್ಬೇಕಪ್ಪ, ಏನಂತ ಹೇಳ್ಬೇಕು?
ಏನಂತ ಹೇಳೋದು ಏನೈತವ ನೋಡು, ನಿನ್ನ ಮುಂದೆ ಮಾತಾಡೋದು ನಂದು ತಪ್ಪಾಕತಿ, ಆದರೂ ಮಗನ ಸಂಬಂಧ ನಾನು ನಿನಗೆ ಹೇಳಬೇಕಾಕತಿ. ಯಾಕಂದ್ರೆ ನೀನು ಅವನು ಒಡ ಹುಟ್ಟಿದ ತಂಗಿ, ನಿನ್ನ ಮಾತು ಕೇಳ್ತಾನನ್ನೋ ಭರವಸೆ ನನಗೈತಿ. ಏನಿಲ್ಲ, ಅವಗೊಟ್ಟು ಹೋದ್ಲಲ್ಲ ಆಕೆ ಸಹವಾಸ ಬ್ಯಾಡಂತ ಹೇಳವ.
ಅಪ್ಪ, ಅಣ್ಣ ಮತ್ತು ಅಕ್ಕ ಹಂಗಿಲ್ಲ.
ಹಂಗಲ್ವ, ಮನುಷ್ಯ ಎಡವಕ್ಕಿಂತ ಮೊದಲ ದಾರಿ ನೋಡ್ಕೊಂಡ್ರೆ ಚಂದಲ್ಲ. ಅದಕ್ಕೆ ಹೇಳಿದ್ ನಾನು ನಿನಗೆ.
ಅಲ್ಲ, ಅವ ಹಂಗೆ ಒದರಾಡ್ದೈತೇಳಿ ನೀನು ಅಪ್ಪನ ಮುಂದೆ ಹೂ ಅಂದ್ ಬಂದ್ಬಿಡ್ತೇನ? ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ, ಆ ಹುಡುಗಿ ಗೊತ್ತಿಲ್ಲ, ಹೆಂಗವಾ?
ನಾ ಏನು ಮಾಡಲಿ? ಆ ಅಪ್ಪ ಹುಡುಗಿ ಜೊತೆ ನಿನ್ನ ಸಲ್ಗಿ ಕಡಿಮೆ ಮಾಡಂದ ನೋಡು.
ಪುಟ್ಟಿ, ನನ್ನ ನಿನ್ನ ಮ್ಯಾಗ ಅವ್ರು ಎಷ್ಟು ಜೀವ ಅದಾರ ಗೊತ್ತೈತಿಲ್ಲ. ಅವ್ರು ಏನೋ ತರಕ್ಕೆ ಹೋದ್ರು ನನಗೆ ನಿನಗೆ ಅರ್ಬಿ ತರ್ತಾರೆ, ನನಗೆ ನಿನಗೆ ಎಷ್ಟು ಜೀವ ಮಾಡ್ತಾರೆ. ಸುಮ್ಮ ಸುಮ್ಮನೆ ಅವ್ರ ಜೀವ ಅದಾರ ಅಂತ ಹೇಳಿ ಅವ್ರ ಮ್ಯಾಗ ನಿಮಿತ್ತ ತೋರ್ಸೋ ತಪ್ಪಾಕೈತಿಲ್ಲ ಹೇಳ್ಬಿಡು.
ನಾನು ಮಾತು ಕೇಳ್ತೀನಿ, ಕರೆ ಹೇಳ್ತಿ?
ಏನು
ನೀ ಅಕ್ಕನ ಇಷ್ಟಪಡತ್ತಿ?
ತಿಳಿದು ಮಾತಾಡತ್ತೀವೋ ತಿಳಿಲಾರ ಮಾತಾಡಕತ್ತೀವೋ? ಆಕಾಶಲ್ಲಿ ಭೂಮಿಯಲ್ಲಿ ಕೈ ಹಾಕೇನಂದ್ರೆ ಮುಟ್ಟಿದ್ದೇನ? ಅವ್ರ ಮನ್ಯಾಗ ದುಡಿಯೋರು ನಾವು, ದುಡಿದ ಅಷ್ಟೇ ಚಂದ.
ಅಂಥದ್ದೇನಾರ ಇದ್ರೆ ಹೇಳು, ನಾ ಅವ್ರಿಗೆ ಏನಾರ ಹೇಳ್ಕೊತೀನಿ.
ನಿನ್ನ ತಲೆಯಾಗ ಒಟ್ಟ ಇಂಥ ವಿಚಾರ ಬರೋದು ಬೇಡ. ಹ್ಞೂ, ಅಂಥದ್ದೇನೂ ಇಲ್ಲ. ಅಂಥ ಇದ್ದಾಗ ನಿನ್ನ ಮುಂದೆ ಹೇಳ್ಕೊಳ್ಳಾರ ಮತ್ತೆ ಯಾರ ಮುಂದೆ ಹೇಳ್ಕೊಳ್ಳಿ? ನಿನ್ನ ಮುಂದೆ ಹೇಳ್ಕೊತೀನಿ. ಆದ್ರೆ ಸದ್ಯಕ್ಕೆ ಆ ಹುಡುಗಿ ಮ್ಯಾಗ ಅಂಥ ಭಾವನೆ ನನಗೇನಿಲ್ಲ. ಅವ್ರ ಮನ್ಯಾಗ ದುಡಿತೀನಿ ಅನ್ನೋದು ಅಷ್ಟೇ ಕರೆ ನೋಡು.
ನೀ ಭಾಳ ಸುಳ್ಳು ಹೇಳಾತಿ, ನನ್ನ ಮ್ಯಾಗ ಆನಿ ಮಾಡು.
ನೀನಾಗೆ ತಿಳಿದ್ ನಿನ್ನ ಮಗನ ಮದುವೆ ಮತ್ತೊಬ್ಬಕ್ಕಿ ಜೊತೆ ಮಾಡಿದೆ ಅಂದ್ರ ನೀನು ಚಂದ ಇರ್ತಿ, ನಿನ್ನ ಮಗನೂ ಚಂದ ಇರ್ತಾನ. ವಯಸ್ಸಿಗೆ ಬಂದಾಳಲ್ಲ ನಿನ್ನ ಮಗಳು, ಅವಳು ಚಂದ ಇರ್ತಾಳ.
ಹುಡುಗ ದುಡುಕ್ಯಾನಂತೇಳಿ ನನ್ನ ಮಗಳ ಕಡೆ ಬಟ್ಟು ಮಾಡಿ ಮಾತಾಡಕ್ಕೆ ಹೋಗ್ಬ್ಯಾಡ್ರಿಪ್ಪ. ನಿಂತ ಕಾಲ ಮೇಲೆ ಮದುವೆ ಮಾಡಬೇಕು ಅಂತಂದ್ರೆ ಹೆಂಗೆ ಸಾಧ್ಯ?
ರೊಕ್ಕ ಬೇಕೇನೋ ಲಕ್ಷಗಟ್ಲೆ ಕೊಡ್ತಾನೆ, ಆದ್ರೆ ನಿನ್ನ ಮಗನ ಮದುವೆ
ಯಾವ ಆಧಾರದ ಮ್ಯಾಲ ನನಗೆ ರೊಕ್ಕ ಕೊಡ್ತೇನೆ ಅನ್ನಕತ್ತೀರಿ ನೀವು?
ಯಾವ ಆಧಾರ ಅಂತ ಹೇಳಿ ನಿನ್ಗೆ ಗೊತ್ತೈತಲ್ಲ. ಒಟ್ಟವ್ ನನ್ನ ತಂಗಿ ಸುದ್ದಿಗೆ ಬರಬಾರ್ದು.
ಅಲ್ರಿ ಅಪ್ಪ, ಈಗ ನನ್ನ ಮಗನ ಮದುವೆ ಮಾಡೋದಕ್ಕಿಂತನೂ ನಿಮ್ಮ ತಂಗಿಯವ್ರ ಮದುವೆನ ಮಾಡಿ ಮುಗಿಸಿಬಿಡ್ಬೋದಲ್ಲ. ಯಾಕಂದ್ರೆ ತಂಗಿ ಬಾರ ವಯಸ್ಸಿಗೆ ಬಂದಾರ.
ಏಯ್, ನೀ ನನ್ನ ಮನೆ ಆಳ, ನೀ ಹೇಳ್ದಂಗೆ ನಾ ಕೇಳಬೇಕು, ನಾ ಹೇಳ್ದಂಗೆ ನೀ ಕೇಳಬೇಕು.
ಹೌದ್ರಿ ಅಪ್ಪ, ನೀವು ಹೇಳಿದಂಗ ನಾ ಕೇಳ್ಬೇಕ್ರಿ. ಎಷ್ಟಾದ್ರೂ ನಾನು ಹಾಳಲ್ಲಪ್ಪ.
ಹಂಗಾದ್ರ ನಿನ್ನ ಮಗನ ಮದುವೆ ಮುಚ್ಕೊಂಡ್ ಮಾಡ. ನಿನ್ನ ಮಗನ ಮದುವೆ ಆಗಿದ್ದಾಗ ನನ್ನ ತಂಗಿ ಗೊತ್ತಾಗಬಾರ್ದ? ರೊಕ್ಕದ ವಿಚಾರ ಮಾಡಕತ್ತೇನ? ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗಾಗಿ ನಿನ್ನ ಕೈಯಾಗ ತಂದಿಡ್ತಾನ.
ಅಪ್ಪರ, ಇನ್ನೊಂದು ಮಾತು ನೋಡ್ರಿಪ್ಪ, ಯಾವುದಕ್ಕಾಗಲಿ ನನ್ನ ಮಗನ ಮರ್ಯಾದೆ, ಮಗಳ ಮರ್ಯಾದೆ ಪ್ರಾಣಕ್ಕೆ ತೊಂದರೆ ಆಗಬಾರ್ದ್ರಿಪ್ಪ.
ಹಂಗ ಮಾಡ್ಬೇಕಾದ್ರ ಎಂದೋ ಮಾಡಿಬಿಡ್ತಿದ್ದೆ. ಅದಕ್ಕ ನಿನ್ನ ಕರ್ದ ಕದ್ದಿಲಿ ಹೇಳಾಕತ್ತನೆ, ತಿಳ್ಕೋ.
ಏನಂತ್ರ ಮಾತಾಡಪ್ಪ, ನೋಡ್ಕೋತ ನಿತ್ರ ನಾ ಏನು ತಿಳ್ಕೊಬೇಕು?
ನೋಡಪ್ಪ, ನಿನಗೊಂದು ಹುಡುಗಿ ನೋಡೇನಿ, ಒಂದು ಮಾತು ಮಾತಾಡ್ಲಾರ್ದಂಗ ಮರ್ಯಾದೆಯಿಂದ ನೀ ಆಕೆಗೆ ತಾಳಿ ಕಟ್ಟಬೇಕು.
ಅಪ್ಪ ಮನ್ಯಾಗ ಪುಟ್ಟಿನ ಇಟ್ಕೊಂಡು ನನ್ನ ಮದುವೆ ಮಾಡಾಕತ್ತಿ ಅಂದ್ರೆ ನೋಡಿದವ್ರ ಏನು ಅನ್ನಾಕಿಲ್ಲ. ಆಕಿನ ಓದೋ ಮುಗಿಲಿ, ಆಕಿ ಮದುವೆ ಮಾಡೋಣ, ಆಮೇಲೆ ನಾ ಮದುವೆ ಆಕಿನಪ್ಪ. ಯಾಕೆ ಅವಸರ ಮಾಡಾಕತ್ತಿ? ಹಾಂ,
ನಿನ್ನ ಮಾತು ಕೇಳ್ಕೊಂತ ಕುಂತ್ನಿ ಅಂದ್ರೆ ನಿನ್ನೂ ಕಳ್ಕೊಬೇಕಾಕತಿ, ನನ್ನ ಮಗಳನ್ನೂ ಕಳ್ಕೊಬೇಕಾಕತಿ. ಹಿರಿಯ ಮನುಷ್ಯ ಅನ್ನೋದು ಮರೆತು, ನಿಮ್ಮಪ್ಪ ಅನ್ನೋದನ್ನು ಮರೆತು ನಿನ್ನ ಕೈ ಮುಗಿದು ಕೇಳ್ಕೊಂತೇನಪ್ಪ, ನನ್ನ ಮಾತು ನಡೆಸ್ಕೊಡು, ನನ್ನ ಮಾತು ನಡೆಸ್ಕೊಡು.
ಯಾವ ಉದ್ದೇಶ ಇಟ್ಕೊಂಡು ಈ ಮಾತು ಮಾತಾಡಕತ್ತಿ ನನಗೆ ಗೊತ್ತಿಲ್ಲ. ನಿನ್ನ ಮುಂದೆ ಮಾತಾಡಬಾರ್ದು, ಆದರೂ ಒಂದು ಮಾತು ಮಾತಾಡ್ತೀನಿ.
ಸಾವ್ಕಾರ ತಂಗಿ ಇಷ್ಟಪಟ್ಟಾಳಪ್ಪ.
ಹಾಂ, ಆ ಹುಡುಗಿ ನಿನ್ನ ಇಷ್ಟಪಟ್ಟಾಳ, ನೀನು ಆಕಿನ ಇಷ್ಟಪಟ್ಟಿದ್ದಿ. ಆದ್ರೆ ತಮ್ಮ, ನಾವು ಎಲ್ಲರೂ ಬದಿ ಕುಡಿಬೇಕನ್ನೋದಿತ್ತು ಅಂತಂದ್ರೆ ನೀನು ಬ್ಯಾರೆ ಮದುವೆ ಆಗಕ್ಕೆ ಬೇಕಪ್ಪ, ಬೇರೆ ಮದುವೆ ಆಗಕ್ಕೆ ಬೇಕು, ಮರೆತು ಬಿಡಬೇಕು ಎಲ್ಲ.
ಕೈ ಬಿಟ್ಟನಂದ್ರೆ ಸಾಯ್ತೀನಂತಾಳ ಆಕೆ. ಸಾಯ್ಲ?
ಹಡದಪ್ಪ ಬ್ಯಾಡಾಗಿದ್ರೆ, ನಿನಗೆ ತಂಗಿ ಬ್ಯಾಡಾಗಿದ್ರೆ ನಿನಗೆ ತಿಳಿದಂಗೆ ಮಾಡಪ್ಪ, ನಿನಗೆ ತಿಳಿದಂಗೆ ಮಾಡು. ಒಲಿ ಗುಂಡಿನಂಗೆ ಮೂರು ಮಂದಿ ಅದೇವು ನಾವು, ನೋಡಿ ಹೆಂಗೆ ಮಾಡ್ತೀವಿ. ಅಷ್ಟು ಮಿಕ್ಕಿ ನೀ ಆಕಿನ ಮದುವೆ ಹಾಕಿದ್ರ ನಮ್ಮನ್ನು ಮರೆತು ಬಿಡು ತಮ್ಮ, ನಮ್ಮನ್ನು ಮರೆತು ಬಿಡು.
ಸಾಕಿ ಸಲುವಿ ನನ್ನ ಬೆನ್ನ ಮ್ಯಾಗ ಆಕಿ ಬೆಳೆದಾಳ. ಗೊತ್ತಿದ್ದು ಯಾಕೆ ಮನಸ್ಸು ಹುಚ್ಚರ ಥರ ಮಾಡ್ಕೊಳ್ಳಿ? ಹೆಣ್ಣು ನೋಡಪ್ಪ, ತಾಳಿ ಕಟ್ತೀನಿ.